ಹಿರಿಯ ಚಲನಚಿತ್ರ ನಿರ್ದೇಶಕ ಪಿ.ಶೇಷಾದ್ರಿ ಅವರ ಸಿನಿಮಾವಲೋಕನ ಕುರಿತ ನಾಲ್ಕು ಪುಸ್ತಕಗಳನ್ನು ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಬೆಂಗಳೂರಿನಲ್ಲಿಂದು ಲೋಕಾರ್ಪಣೆ ಮಾಡಿದರು. ಈ ವೇಳೆ ಹಿರಿಯ ನಿರ್ದೇಶಕರಾದ ಟಿ.ಎಸ್. ನಾಗಾಭರಣ, ಟಿ.ಎನ್. ಸೀತಾರಾಮ್, ಗಿರೀಶ್ ಕಾಸರವಳ್ಳಿ, ರಾಜೇಂದ್ರ ಸಿಂಗ್ ಬಾಬು, ಹಿರಿಯ ನಿರ್ಮಾಪಕ ಬಸಂತ್ ಕುಮಾರ್ ಪಾಟೀಲ್ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಕಾಶ್ ಕಂಬತ್ತಳ್ಳಿಯವರು ಇದ್ದೀರಿ.
ಈ ಸಂದರ್ಭದಲ್ಲಿ ಪುಸ್ತಕದ ಬಗ್ಗೆ ಚಿತ್ರ ತುಣುಕುಗಳನ್ನು ಪ್ರದರ್ಶಿಸಲಾಯಿತು.
ಎಲ್ರಿಗೂ ನಮಸ್ಕಾರ. ನನಗೆ ಹಳ್ಳಿ, ಕಾಡು, ಮೇಡು ಅಂದರೆ ಬಹಳ ಇಷ್ಟವಾದ ಕಾರಣ ಇಲ್ಲಿಗೆ ವರ್ಗವಾದಾಗ ತುಂಬ ಸಂತೋಷಪಟ್ಟು ಬಂದಿದ್ದೀನಿ.
ಅದೇ ರೀತಿ ಬಹುಶಃ ನಾವು ಸಾವಿರಾರು ಪುಟಗಳ ಒಂದು ವಿಷಯವನ್ನ ನಾವು ಹೇಳಲಿಕ್ಕೆ ಇಷ್ಟಪಟ್ಟರೆ, ಒಂದು ಚಲನಚಿತ್ರ ನಮಗೆ ಎಷ್ಟು ಬ್ಯೂಟಿಫುಲ್ ಆಗಿ, ಎಷ್ಟು ಸಾರ್ಥಕವಾಗಿ ಮತ್ತು ಎಷ್ಟು
ಬಳಿಕ ಶಾಲಿನಿ ರಜನೀಶ್, ಅನೇಕ ಪದಗಳನ್ನು ಒಂದು ಚಿತ್ರ ಕಟ್ಟಿಕೊಡಲಿದೆ. ಅದೇ ರೀತಿ ಸಾವಿರಾರು ಪುಟಗಳ ಕಥೆಯನ್ನು ಚಿತ್ರ ಶಾಶ್ವತವಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳುವಂತೆ ಕಟ್ಟಿಕೊಡುತ್ತದೆ. ಇದು ಸಿನಿಮಾ ನಿರ್ಮಾತೃಗಳ ವಿಶಿಷ್ಟ ಕಲೆ. ಸಿನಿಮಾ ಲೋಕದ ಬಗ್ಗೆ ಭವಿಷ್ಯದ ಪೀಳಿಗೆಗೆ ಪುಸ್ತಕದ ಮೂಲಕ ತಿಳಿಸಿಕೊಡುತ್ತಿರುವುದು ಉತ್ತಮ ಸಂಗತಿ ಎಂದರು.
ನಿರ್ಮಾತಗಳ ಒಂದು ವಿಶೇಷ ತಮಗೆ ಇರ್ತಕ್ಕಂಥ ಗಾಡ್ ಗಿಫ್ಟ್ ಇರೋದು. ಆ ಒಂದು ಗಾಡ್ ಗಿಫ್ಟ್ ಇಂದ ತಾವು ಎಷ್ಟು ಕೋಟ್ಯಾಂತರ ಜನರ ಮನಸ್ಸನ್ನ, ಮಿದುಲುವನ್ನ ಮುಟ್ಟಿದಿರಿ.
ತೆಂಗಿನ ಮರದ ಎತ್ತರ ಬೆಳೆದು
ನಿರ್ದೇಶಕ ಪಿ.ಶೇಷಾದ್ರಿ, ನಟ ಸುಚೇಂದ್ರ ಪ್ರಸಾದ್, ನಿರ್ದೇಶಕ ಟಿ.ಎನ್. ಸೀತಾರಾಮ್ ಮತ್ತಿತರರು ಆಯಾ ಚಿತ್ರಕಥೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿದರು.
ಚಿತ್ರ.
ಮಾಡ್ತಾರೆ. ಆ ಚೈನ್ ಬೆಳೀತಾ ಹೋಗುತ್ತೆ. ಆದರೆ ಈ ಕಡೆ ತಿರ್ಗಾ ಭ್ರಷ್ಟಾಚಾರದ ಚೈನು ಕೂಡ ಬೆಳೆಯುತ್ತೆ. ಅದನ್ನು ಬೆಳೀತಾ ಬೆಳೀತಾ ಕತ್ತರಿಸ್ತಾ ಕತ್ತರಿಸ್ತಾ ಹೋಗ್ತಾ ಇರೋದೇ ಮನುಷ್ಯನ ಇತಿಹಾಸದ ಒಂದು ಚಿತ್ರಣ.
ಏನು ಭ್ರಷ್ಟಾಚಾರ ನಿಂತಿದೆಯೇ, ಲಂಚ ಕಡಿಮೆ ಆಗಿದೆಯೇ ಅಂತ ಕೇಳಿದಾಗ, ಭ್ರಷ್ಟಾಚಾರ ನಿಂತಿದೆಯೇ ಅಂದಾಗ ಹಿರಣ್ಯರು ಹೇಳಿದ ಮಾತು ನಿಂತಿದೆ. ಥಟ್ಟಂತ ಒಂದಿನಿತೂ ಯೋಚನೆ ಮಾಡದೆ ಕೊಟ್ಟಂಥ ಉತ್ತರ ನಿಂತಿದೆ, ಗಟ್ಟಿಯಾಗಿ ನಿಂತಿದೆ ಅಂತ ಹೇಳಿದ್ರು.